ಎಲ್ಲರಿಗೂ ನಮಸ್ಕಾರ. ನಾನು ಪ್ರೊಫೆಸರ್ ಎಂ ಕೃಷ್ಣೇಗೌಡ. ನಾನು ಮಂಡ್ಯ ಜಿಲ್ಲೆಯಲ್ಲಿ ಹುಟ್ಟಿದವನು. ಈಗ ಸುಮಾರು ಐವತ್ತು ವರ್ಷಗಳಿಂದ ಮೈಸೂರು ನಗರದಲ್ಲಿ ವಾಸವಾಗಿದ್ದೇನೆ. ಮಂಡ್ಯದಿಂದ ನಾನು ಹೊರಗಿರಬಹುದು, ಆದರೆ ಮಂಡ್ಯ ನನ್ನ ಒಳಗಿದೆ. ಯಾಕೆಂದರೆ ನನ್ನ ರಕ್ತಧಾರೆ ಮಂಡ್ಯದ್ದು, ನನ್ನ ಮಣ್ಣಿನ ಗುಣ ಮಂಡ್ಯದ್ದು. ಆದ್ದರಿಂದ ಸಹಜವಾಗಿ ಮಂಡ್ಯ ನಗರದಲ್ಲಿ ಅಥವಾ ಮಂಡ್ಯ ಜಿಲ್ಲೆಯಲ್ಲಿ ಏನೆಲ್ಲ ದೊಡ್ಡದು ಘಟಿಸುತ್ತೋ ಅದೆಲ್ಲವೂ ನನ್ನ ಸಂವೇದನೆಗೆ ಸೇರಿದ್ದು. ಇತ್ತೀಚೆಗೆ ನಡೆದ ಒಂದು ಬಹಳ ದೊಡ್ಡ ಘಟನೆಯ ಬಗ್ಗೆ ನಾನೀಗ ಮಾತಾಡ್ತಿದ್ದೇನೆ. ನಿಮಗೆಲ್ರಿಗೂ ಗೊತ್ತು, ಕಳೆದ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಮಂಡ್ಯ ನಗರದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು. ಮೂವತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಇದೇ ಮಂಡ್ಯ ನಗರದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತು. ಈ ಮೂವತ್ತು ವರ್ಷಗಳಲ್ಲಿ ಕಾವೇರಿ ನದಿಯಲ್ಲಿ ಬೇಕಾದಷ್ಟು ನೀರು ಹರಿದಿದೆ, ಬೇಕಾದಷ್ಟು ಬದಲಾವಣೆಗಳಾಗಿವೆ, ಜನಗಳ ನಿರೀಕ್ಷೆಗಳು ಹೆಚ್ಚಾಗಿವೆ, ಜನಜಾತ್ರೆ ದೊಡ್ಡದಾಗಿದೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಒಂದು ಬಹಳ ದೊಡ್ಡ ಘಟನೆಯಾಗಿ ದಾಖಲಾಗುತ್ತೆ. ಬಂಧುಗಳೇ, ನನಗಿದು ರೋಮಾಂಚನದ ವಿಷಯ. ಬಂಧುಗಳೇ, ಮಂಡ್ಯದಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಈವರೆಗೆ ಇಷ್ಟು ವೈಭವದ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದೇ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಹೊಸ ದಾಖಲೆಯನ್ನು ಸೃಷ್ಟಿಸಿದೆ. ಆ ದೃಷ್ಟಿಯಿಂದ ಅತ್ಯಂತ ಯಶಸ್ವಿಯಾದ ಸಮ್ಮೇಳನ ಮಂಡ್ಯದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ. ಈ ನುಡಿ ಹಬ್ಬದ ನೇತೃತ್ವ ವಹಿಸಿದ್ದವರು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ರಾಜ್ಯದ ಕೃಷಿ ಸಚಿವರು ಆದಂಥ ಸನ್ಮಾನ್ಯ ಶ್ರೀ ಎಂ Chaluvarayaswamy ಅವರು. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪದಾಧಿಕಾರಿಗಳ ನೇತೃತ್ವ ಕೂಡ ಈ ಸಮ್ಮೇಳನಕ್ಕಿರುತ್ತೆ. ಆದರೆ ಬಹುಮುಖ್ಯವಾಗಿ ಸಮ್ಮೇಳನವನ್ನು ಸಂಘಟಿಸುವ ಜವಾಬ್ದಾರಿಯನ್ನು ಹೊರೋದು ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತೆ ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ. ಸಮ್ಮೇಳನದ ಪೂರ್ವ ಸಿದ್ಧತೆ ಆರಂಭಗೊಂಡ ದಿನದಿಂದಲೂ ತುಂಬ ಮುತುವರ್ಜಿ ವಹಿಸಿ ಅದಕ್ಕೆ ಅಗತ್ಯ ಸವಲತ್ತುಗಳನ್ನು ಕಲ್ಪಿಸುತ್ತಾ ಸರಣಿ ಸಭೆಗಳನ್ನು ನಡೆಸಿ ಅದಕ್ಕಾಗಿ ಸುಮಾರು ಇಪ್ಪತ್ತೆಂಟು ವಿವಿಧ ಸಮಿತಿಗಳನ್ನು ರಚಿಸಿ ಪಕ್ಷಾತೀತವಾಗಿ ಇದಕ್ಕೆ ರಾಜಕೀಯವನ್ನು ಹೊರಗಿಟ್ಟು ಎಲ್ಲ ಬಗೆಯ ಜನವರ್ಗವನ್ನು ಒಳಗೊಂಡಂತೆ ಇದನ್ನು ಸಂಘಟಿಸಿದವರು ನಮ್ಮ ಹೆಮ್ಮೆಯ ಸಚಿವರಾದ ಶ್ರೀ N Chaluvarayaswamy ಅವರು.
ಸುಲಭದ ಮಾತಲ್ಲ. ಒಂದು ಸಮ್ಮೇಳನವನ್ನು ಸಂಘಟಿಸುವಾಗ ಹಲವಾರು ಬಗೆಯ ಅಭಿಪ್ರಾಯಗಳು, ವಿರೋಧಾಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಎಲ್ಲವೂ ಇರ್ತವೆ. ಯಾಕಂದರೆ ಇದು ಜನರ ಸಮ್ಮೇಳನ, ಕನ್ನಡಿಗರ ಸಮ್ಮೇಳನ, ಸಹಜವೇ. ಆದರೆ ಇವನ್ನೆಲ್ಲ ನಿಭಾಯಿಸುವುದಕ್ಕೆ ಅಗಾಧವಾದ ಸಂಯಮ ಬೇಕಾಗುತ್ತೆ ಮತ್ತು ಅಗಾಧವಾದ ವಿವೇಕ ವಿಚಕ್ಷಣೆ ಬೇಕಾಗುತ್ತೆ. ನಾನು ಹೊಗಳುವುದಕ್ಕೆ ಹೇಳ್ತಾ ಇಲ್ಲ, ಸಚಿವ ಶ್ರೀ ಎನ್ ಚಲುವರಾಯಸ್ವಾಮಿಯವರು ಇದನ್ನೆಲ್ಲ ಬಹಳ ಸಮರ್ಥವಾಗಿ ನಿಭಾಯಿಸಿದ್ದಾರೆ. ಕೆಲವು ಸಮಸ್ಯೆಗಳನ್ನು ಮಾತಾಡಿ ಪರಿಹರಿಸಿದ್ದಾರೆ, ಕೆಲವನ್ನ ಮಾತಾಡದೆಯೂ ಪರಿಹರಿಸಿದ್ದಾರೆ. ಇದಕ್ಕೆ ಅಗಾಧವಾದ ಸಂಪನ್ಮೂಲ ಬೇಕು. ಒಂದು ಸಂಪನ್ಮೂಲ ಆರ್ಥಿಕ ಸಂಪನ್ಮೂಲ, ಮತ್ತಿನ್ನೊಂದು ಜನಗಳ ಸಂಪನ್ಮೂಲ, ಕೆಲಸ ಮಾಡುವವರು, ಸ್ವಯಂ ಸೇವಕರು, ಅದು ಒಂದು ಸಂಪನ್ಮೂಲ. ನಿಜ ಹೇಳಬೇಕು ಅಂದರೆ ಈ ಸಾಹಿತ್ಯ ಸಮ್ಮೇಳನದ ಪ್ರಕ್ರಿಯೆ ಆರಂಭದ ಜೊತೆಗೆ ಸಾಲು ಸಾಲು ಸವಾಲುಗಳು ಎದುರಾದವು. ಸ್ಥಳ ನಿಗದಿ, ಸಮ್ಮೇಳನಾಧ್ಯಕ್ಷರ ಆಯ್ಕೆ, ಗೋಷ್ಠಿಗಳನ್ನು ಹೇಗೆ ನಡೆಸಬೇಕು, ಈ ಮಧ್ಯೆ ಕೆಲವು ಸಂಘಟನೆಗಳಿಂದ ಬೇರೆ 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 ಬಗೆಯ ಒತ್ತಾಯಗಳು, ಒಂದರ ಹಿಂದೆ ಬಂದಂಥ ಎಲ್ಲ ಸವಾಲುಗಳನ್ನು ಅತ್ಯಂತ ಸಂಯಮದಿಂದ ಶಾಂತ ರೀತಿಯಲ್ಲಿ ನಿಭಾಯಿಸಿದವರು ಶ್ರೀ ಎನ್ ಚಲುವರಾಯಸ್ವಾಮಿಯವರು. ಇದು ಅವರ ಅಗಾಧ ರಾಜಕೀಯ ಅನುಭವಕ್ಕೆ ಮತ್ತು ಅವರ ಸಂಘಟನಾಶೀಲ ನಾಯಕತ್ವಕ್ಕೆ ಸಾಕ್ಷಿ ಎಂದರೆ ಹೆಚ್ಚಿನ ಮಾತಲ್ಲ. ಚಲುವರಾಯಸ್ವಾಮಿಯವರಿಗೆ ಒಳ್ಳೆಯ ಸಹಕಾರ ಕೊಟ್ಟವರು ಈ ಸಮ್ಮೇಳನದ ಮಹಾಪೋಷಕರಾದ ಆದಿಚುಂಚನಗಿರಿ ಮಹಾಸಂಸ್ಥಾನ ಪೀಠದ ಅಧ್ಯಕ್ಷರಾದ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಅವರಲ್ಲದೆ ಕರ್ನಾಟಕದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರು, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಸಮ್ಮೇಳನದ ಸರ್ವಾಧ್ಯಕ್ಷರಾದ ನಾಡೋಜ ಗೋರು ಚನ್ನಬಸಪ್ಪ ಅವರು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಸಾಹಿತಿಗಳಾದ ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು, ವಿಧಾನಸಭೆಯ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರು, ಕರ್ನಾಟಕದ ಸಚಿವರುಗಳಾದ ಶ್ರೀ ಕೆ ಎಚ್ ಮುನಿಯಪ್ಪ ಅವರು, ಶ್ರೀ ಶಿವರಾಜ್ ತಂಗಡಗಿಯವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಮಹೇಶ್ ಜೋಶಿಯವರು, ನಿಕಟಪೂರ್ವ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾದ ದೊಡ್ಡರಂಗೇಗೌಡ ಅವರು, ಸಚಿವರಾದ ಶ್ರೀ ಎಚ್ ಸಿ ಮಹದೇವಪ್ಪ ಅವರು, ಶಾಸಕರಾದ ಶ್ರೀ ಎ ಬಿ ರಮೇಶ್ ಬಂಡಿಸಿದ್ದೇಗೌಡ ಅವರು, ಶ್ರೀ ಪಿ ರವಿಕುಮಾರ್ ಅವರು, ಶ್ರೀ ಪಿ ಎಂ ನರೇಂದ್ರ ಸ್ವಾಮಿ ಅವರು, ಶ್ರೀ ದರ್ಶನ್ ಪುಟ್ಟಣ್ಣಯ್ಯ ಅವರು, ಶ್ರೀ ಎಚ್ ಟಿ ಮಂಜು ಅವರು, ಶ್ರೀ ಕೆ ಎಂ ಉದಯ್ ಅವರು, ಶ್ರೀ ರವಿಶಂಕರ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರಾದ ಮಧು ಜಿ ಮಾದೇಗೌಡ ಅವರು, ದಿನೇಶ್ ಗೂಳಿಗೌಡ ಅವರು, ಕೆ ವಿವೇಕಾನಂದ ಅವರು, ಹಾಗೆ ಜಿಲ್ಲೆಯ ಮಾಜಿ ಸಚಿವರು, ಶಾಸಕರು, ಅಧಿಕಾರಿಗಳು, ಸ್ಥಳೀಯ ಸಂಸ್ಥೆಗಳ ಪ್ರತಿನಿಧಿಗಳು, ಸಾಹಿತಿಗಳು, ಕನ್ನಡ ಕ್ರಿಯಾಶೀಲ ಬಳಗ ಹಾಗೂ ಸಹಸ್ರ ಸಂಖ್ಯೆಯ ಕನ್ನಡಾಭಿಮಾನಿಗಳು, ಇವರೆಲ್ಲರೂ ಸೇರಿ ಈ ಸಮ್ಮೇಳನವನ್ನು ಇಷ್ಟು ಯಶಸ್ಸಿನ ದಾರಿಯಲ್ಲಿ ಕೊಂಡೊಯ್ದಿದ್ದಾರೆ.
ಮಂಡ್ಯದ ಕನ್ನಡ ಸಾಹಿತ್ಯ ಸಮ್ಮೇಳನ ಕರ್ನಾಟಕದ ಇತಿಹಾಸದಲ್ಲೇ ವಿಶಿಷ್ಟ, ವಿಭಿನ್ನ ಹಾಗೂ ಅದ್ಭುತವಾದದ್ದು. ಕನ್ನಡ ಹಾಗೂ ಮಂಡ್ಯದ ನಂಟನ್ನು ವಿವರಿಸಿದ ಸಮ್ಮೇಳನದ ಗೌರವಾಧ್ಯಕ್ಷರಾದ ನಾಡೋಜ ಗೋರು ಚನ್ನಬಸಪ್ಪ ಅವರ ಮಾತುಗಳು ನಿಜವಾಗಿಯೂ ಕನ್ನಡಿಗರ ಹೃದಯವನ್ನು ತಾಕಿದವು. ಪೌಡಿ ಹಬ್ಬದಲ್ಲಿ ಮಾತನಾಡಿದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರು ಕೂಡ ಮಂಡ್ಯ ಜಿಲ್ಲೆಯ ಕುರಿತು ಹಾಗೂ ಇಂದಿನ ಯುವ ಸಮಾಜಕ್ಕೆ ಅವರು ಕೊಟ್ಟ ಸಂದೇಶಗಳು ಯುವ ಸಮಾಜದ ಬದುಕುವ ಬೆಳಗುವ ಮಹತ್ವದ ನುಡಿಗಳಾಗಿದ್ದವು. ಇನ್ನು ಮೂರು ದಿನದ ನುಡಿಜಾತ್ರೆಯಂತೂ ಜನಮಾನಸವನ್ನು ರೋಮಾಂಚನಗೊಳಿಸಿತ್ತು. ಜೋಗಿಪದ, ಭರತನಾಟ್ಯ, ಶಾಸ್ತ್ರೀಯ ಸಂಗೀತ, ಜನಪದ ಗೀತಗಾಯನ ಸೇರಿದಂತೆ ಸಾಮಾಜಿಕ ಹಾಗೂ ಪೌರಾಣಿಕ ನಾಟಕಗಳು ಕಲಾಪ್ರೇಮಿಗಳಿಗೆ ಸಾಂಸ್ಕೃತಿಕ ರಸದೌತಣ ನೀಡಿದವು. ನಮ್ಮ ಕನ್ನಡ ಭಾಷೆಯ ಕಂಪನ್ನು ಇಡೀ ಜಗತ್ತಿಗೆ ಪ್ರಸರಿಸುವ ಪ್ರಯತ್ನಕ್ಕೆ ಈ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಸಾಕ್ಷಿಯಾಯಿತು ಅಂದರೆ ಅದು ಉತ್ಪ್ರೇಕ್ಷೆ ಅಲ್ಲ. ವೈವಿಧ್ಯವನ್ನು ಮೆರೆದಿರುವ ನಮ್ಮ ಜಿಲ್ಲೆಯಲ್ಲಿ ಈ ಬಾರಿಯ ನುಡಿಜಾತ್ರೆ ನಡೆದಿದ್ದು, ಬೀದಿ ಬೀದಿಗಳು ಅಲಂಕಾರಗೊಂಡು ಜನರೆಲ್ಲರೂ ಉತ್ಸಾಹದಿಂದ ಭಾಗವಹಿಸಿದ್ದು, ಸಮ್ಮೇಳನದ ವೇದಿಕೆಗಳು ಚಿಂತನ ಮಂಥನದ ಚರ್ಚೆಗಳಿಂದ ಪ್ರತಿಧ್ವನಿಸಿದ್ದು, ಜಗತ್ತಿನ ಮೂಲೆ ಮೂಲೆಯ ಕನ್ನಡಿಗರು ಆಗಮಿಸಿ ಮೆಚ್ಚುಗೆ ಮಾತಾಡಿದ್ದು, ಪ್ರೀತಿಯಿಂದ, ಉತ್ಸಾಹದಿಂದ, ಸಹಕಾರ ಮನೋಭಾವದಿಂದ ಭಾಗವಹಿಸಿದ್ದು ಕನ್ನಡಕ್ಕಿರುವ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿವೆ.
ಹಾಗೂ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಎರಡು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ಸಕ್ಕರೆ ನಾಡಿನಲ್ಲಿ ನಡೆದಿದ್ದವು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಮೇ ಮೂವತ್ತರಿಂದ ಜೂನ್ ಎರಡರವರೆಗೆ ಮಂಡ್ಯ ಜಿಲ್ಲೆಯಲ್ಲಿ ನಲವತ್ತೆಂಟನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಿತು.
ಒಟ್ಟಾರೆಯಾಗಿ ಸಮ್ಮೇಳನದಲ್ಲಿ ಇನ್ನೂರಕ್ಕೂ ಹೆಚ್ಚು ಸಾಂಸ್ಕೃತಿಕ ತಂಡಗಳು ಭಾಗವಹಿಸಿದ್ದವು. ಪೊಲೀಸ್ ಬ್ಯಾಂಡ್ ವಾದನದ ಬಳಿಕ ತಮಟೆ ವಾದನದೊಂದಿಗೆ ಸಾಹಿತ್ಯ ಸಮ್ಮೇಳನಕ್ಕೆ ವೈಭವದ ತೆರೆ ಬಿತ್ತು. ಇದರ ಜೊತೆಗೆ ಮೂರು ದಿನಗಳ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕಂಡುಬಂದ ಕೃಷಿ ಪ್ರಾತ್ಯಕ್ಷಿಕೆಗಳು, ಮಂಡ್ಯದ ಸೊಗಡಿನ ಬದುಕಿನ ಚಿತ್ರಣ, ಕನ್ನಡದ ಹೆಮ್ಮೆ ಸಾರುವ ಪುಸ್ತಕ ಮಳಿಗೆಗಳು ಕನ್ನಡಿಗರ ಹೃದಯ ಗೆದ್ದಿವೆ. ಇನ್ನು ಸಮ್ಮೇಳನಕ್ಕೆ ಎಪ್ಪತ್ತು ಎಂಬತ್ತು ಎಕರೆ ಪ್ರದೇಶದಲ್ಲಿ ಪ್ರಧಾನ ವೇದಿಕೆ, ಎರಡು ಸಮಾನಾಂತರ ವೇದಿಕೆಗಳು, ಅರವತ್ತು ಎಕರೆ ಪಾರ್ಕಿಂಗ್, ಐವತ್ತೈದು ವಸ್ತು ಪ್ರದರ್ಶನ ಮಳಿಗೆಗಳು, ಮುನ್ನೂರ ಐವತ್ತು ವಾಣಿಜ್ಯ ಮಳಿಗೆಗಳು, ನಾನೂರ ಐವತ್ತು ಪುಸ್ತಕ ಮಳಿಗೆಗಳು, ಊಟಕ್ಕೆ ನೂರು ಕೌಂಟರ್ಗಳನ್ನು ಏರ್ಪಡಿಸಲಾಗಿತ್ತು. ಸ್ವಚ್ಛತೆಗೆ ಇನ್ನೂರೈವತ್ತಕ್ಕಿಂತ ಹೆಚ್ಚು ಸಿಬ್ಬಂದಿಯನ್ನು ನೇಮಕ ಮಾಡಿಕೊಳ್ಳಲಾಗಿತ್ತು. ಒಂದು ನೂರ ಐವತ್ತು ಶೌಚಾಲಯಗಳನ್ನು ನಿರ್ಮಿಸಲಾಗಿತ್ತು ಮತ್ತು ನೀರು, ಆಹಾರದ ಗುಣಮಟ್ಟವನ್ನು ಆವಾಗವಾಗ ಪರೀಕ್ಷೆ ಮಾಡಲಾಗ್ತಾ ಇತ್ತು. ಸಮ್ಮೇಳನಕ್ಕೆ ಆಗಮಿಸುವ ಏಳು ತಾಲೂಕು ಕೇಂದ್ರಗಳಿಂದಲೂ ಹದಿನೈದು ಉಚಿತ ಬಸ್ಸುಗಳ ಸೌಲಭ್ಯ ಕಲ್ಪಿಸಲಾಗಿತ್ತು. ಹೀಗೆ ಎಲ್ಲ ವ್ಯವಸ್ಥೆಗಳು ಬಹಳ ಅಚ್ಚುಕಟ್ಟಾಗಿದ್ದವು ಮತ್ತು ಪ್ರೀತಿಯಿಂದ ಕೂಡಿದ್ದವು.
ಆತ್ಮೀಯರೇ, ಕನ್ನಡ ಒಂದು ಬಹುದೊಡ್ಡ ಭಾಷೆ. ಕನ್ನಡವನ್ನು ಆಡುವ ಜನರು ಬಹುದೊಡ್ಡ ಮನಸ್ಸಿನವರು, ಅಭಿಮಾನಿಗಳು, ಪ್ರೀತಿಯುಳ್ಳವರು. ಇಂಥ ಜನರನ್ನು ಕಟ್ಟಿಕೊಂಡು, ಇಂಥ ಜನರಿಗಾಗಿ, ಇಂಥ ಜನರಿಂದ ಇಂಥದೊಂದು ಅಗಾಧ ಪ್ರಮಾಣದ ಸಮ್ಮೇಳನವನ್ನು ಸಂಘಟಿಸುವುದು ಯಾರಿಗಾದರೂ ಹೆಮ್ಮೆಯ ಕೆಲಸ. ಕನ್ನಡದ ಇತಿಹಾಸದ ಪುಟಗಳಲ್ಲಿ ಎಂದೂ ಮರೆಯಲಾಗದಂಥ, ಮಂಡ್ಯ ನಗರದ ಮತ್ತು ಮಂಡ್ಯದ ಜಿಲ್ಲೆಯ ಸ್ಮೃತಿಕೋಶದಲ್ಲಿ ಶಾಶ್ವತವಾಗಿರುವಂಥ, ಕೋಟ್ಯನುಕೋಟಿ ಕನ್ನಡಿಗರು ಸಂಭ್ರಮಿಸುವಂತೆ ಮಾಡಿದಂಥ, ಪ್ರಪಂಚದ ನಾನಾ ದೇಶಗಳಿಂದ ಕನ್ನಡಿಗರು ಬಂದು ಭಾಗವಹಿಸಿದಂಥ ಎಂಬತ್ತೇಳನೇ ಈ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಯಾಗಿ ನಡೆಸಿದ, ದಡಮುಟ್ಟಿಸಿದ ನಾಡಿನ ಹೆಮ್ಮೆಯ ಮಗ, ಮಂಡ್ಯದ ಉಸ್ತುವಾರಿ ಸಚಿವರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಶ್ರೀ N Chaluvarayaswamy ಅವರಿಗೆ ಒಂದು ಪ್ರೀತಿಪೂರ್ವಕ ವಂದನೆ ಮತ್ತು ಅಭಿನಂದನೆ.